ದಿನ ನಾವು ಮನೆಗ್ ಬಂದ್ ಕೂಡಲೇ ಫಸ್ಟ್ ನೋಡೋದು ಇವತ್ ಕೋಳಿದ್ ಎಷ್ಟು ಬಂತು, ತತ್ತಿದ್ ಎಷ್ಟು ಬಂತು, ಇದನ್ನೇ ಲೆಕ್ಕ ನೋಡ್ತೀವಿ. ದಿನಾನು ATM card. ಆರಾಮ್ಸೆ ಏನಿಲ್ಲ ಅಂದ್ರೆ ಒಂದ್ 100-200 ಕೋಳಿ ನಾವ್ ಯಾಟೆ ಇಟ್ಕೊಂಡ್ಬಿಟ್ರೆ ಅದ್ರಲ್ಲಿದ್ದ ನಮ್ಗೆ ಆದಾಯ ಏನಿಲ್ಲ ಅಂದ್ರೆ ದಿನ ದಿನ 1000 ಮೇಲೆ ಬರುತ್ತೆ. ನೀವು ಒಂದ್ 100 ಲಿದ್ದ ಸ್ಟಾರ್ಟ್ ಮಾಡಿದ್ರು ಈಸಿಯಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಒಂದ್ 15-20 ಸಾವಿರ ರೂಪಾಯಿ ಅಂತೂ ಈಸಿಯಾಗಿ ದುಡಿಬಹುದು, ಏನು ಖರ್ಚಿಲ್ಲ ಹಂಗ. ನಮ್ ಖರ್ಚೆಲ್ಲ ತೆಗೆದು ಅಷ್ಟಂತೂ ಬರುತ್ತೆ, ಇದು ಕನ್ಫರ್ಮ್. ಆ ಶನಿವಾರ ನೈಟ್ ಚೆನ್ನಾಗಿ ಬರ್ತಾರ. ಯಾಕೆ ಅಂದ್ರೆ ಈ ಚಿಕನ್ ಶಾಪ್ಸ್ ಅವರೆಲ್ಲ ಇದಾರೆ ಹೊಸಪೇಟೆಯಲ್ಲಿ, ಅವರೆಲ್ಲ ಶನಿವಾರ ಬಂದ್ಬಿಟ್ಟು ನೈಟ್ ತಗೊಂಡ್ ಹೋಗ್ತಾರ ಸಂಡೇ ಸೇಲ್ಗೆ. ಸಂಡೇ ಸೇಲ್ಗೆ ರಿಟೇಲ್ ಚೆನ್ನಾಗಾಗುತ್ತೆ, ಹೋಲ್ಸೇಲ್ ಬ್ಯಾಚ್ ಬ್ಯಾಚ್ ಹೋಗ್ಬಿಡ್ತಾವ ಚೆನ್ನಾಗ. ಇವಾಗ ಹಾವೇರಿಲಿದ್ದಾನು ಬಂದು, ಅದು ಲಿಂಕ್ ಹೆಂಗೋಯ್ತು ಗೊತ್ತಿಲ್ಲ, ಹಾವೇರಿಲಿದ್ದಾನು ಬಂದು ಇಲ್ಲಿದ್ದ ತಗೊಂಡ್ ಹೋಗ್ತಾರ. ಈ ಕೋಳಿಗಳಿಗೆ ಜಸ್ಟ್ ವ್ಯಾಕ್ಸಿನ್ ಕರೆಕ್ಟ್ ಆಗಿ ಕೊಟ್ಬಿಟ್ರೆ ಯಾವ ರೋಗನೂ ಬರಲ್ಲ.
ಓಕೆ ಮೇಡಮ್, ಈಗ August backyard chicken private limited company ಅವ್ರು ಏನಿದಾರಲ್ಲ, ನೀವು ಹೊಸದಾಗಿ koli sakanike ಮಾಡ್ಬೇಕಾದ್ರೆ ಸಪೋರ್ಟ್ ಯಾವ ತರ ಇತ್ತು ಮೇಡಮ್?
ನಾವು ನನಗೆ ಸ್ಟಾರ್ಟಿಂಗ್ ಅಲ್ಲಿ ಇವತ್ತಿನವರೆಗೂ 9ನೇ ಬ್ಯಾಚ್ ಬಂದ್ರು ಮೇಡಮ್ ಅವರೇ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ. ಅದರ ಜೊತೆ ಆಫೀಸ್ ಸ್ಟಾಫ್ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ. ನಾವ್ ಏನೇ ಪ್ರಾಬ್ಲಮ್ ಬಂದ್ರು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಬನ್ನಿ ವೀಕ್ಷಕರೇ, ಇವತ್ತು ನಾವು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಿಂದ ಸುಮಾರು 6-7 ಕಿಲೋಮೀಟರ್ ದೂರದಲ್ಲಿರುವಂತಹ ಗಾಳೆಮ್ಮಗುಡಿಯಲ್ಲಿ HD form ನಾಟಿ ಕೋಳಿ ಫಾರಂ ಇದೆ. ಸೊ ಇವರು ಮೈಸೂರು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಈಗ 9ನೇ ಬ್ಯಾಚ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಕೋಳಿಗಳನ್ನ. ಸೊ 9ನೇ ಬ್ಯಾಚ್ ಮಾಡ್ತಾ ಇದ್ದಾರೆ ಅಂದರೆ 100% ಲಾಭದಾಯಕ ಒಂದು koli sakanike ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಇನ್ನಷ್ಟು ಮಾಹಿತಿನ ತಿಳ್ಕೊಂಬರೋಣ. ಮೇಡಮ್ ನಮಸ್ಕಾರ, ತಮ್ಮೊಂದು ಪರಿಚಯ ಮಾಡ್ಕೊಡಿ ಮೇಡಮ್.
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಶಿವರಂಜನಿ ಅಂತ, ವಿಜಯನಗರ ಡಿಸ್ಟಿಕ್ ನಮ್ದು. ಈ ಗಾಳೆಮ್ಮ ಗುಡಿ ಅಂತಾರೆ ವಿಜಯನಗರ ಡಿಸ್ಟಿಕ್ ಅಲ್ಲಿ ಗಾಳೆಮ್ಮ ಗುಡಿ. ಹೊಸಪೇಟೆಲಿದ್ದ ಒಂದು 6-7 ಕಿಲೋಮೀಟರ್ಸ್ ಇರುತ್ತೆ.
ಓಕೆ ಮೇಡಮ್, ಈಗ ನೀವು ಮೈಸೂರು ಪ್ಯೂರ್ ನಾಟಿ ಕೋಳಿ ಸಾಕ್ತಾ ಇದ್ದೀರಾ ಇಲ್ಲಿ.
ಎಸ್
ಈ ಒಂದು ಮೈಸೂರು ಪ್ಯೂರ್ ನಾಟಿ ಕೋಳಿ ಸಾಕೋದಕ್ಕೆ ಇನ್ಸ್ಪಿರೇಷನ್ ಅಥವಾ ಇದು ಕಾರಣ ಅಂತಂದ್ರೆ?
ಸರ್, ಆ ತರ ನಾವು ಫಸ್ಟ್ ಸಾಕ್ಬೇಕಂತ ಏನ್ ಅನ್ಕೊಂಡಿಲ್ಲ. ಬಟ್ ನಾವೊಂದು ಎಮ್ಮೆದೊಂದು ಫಾರ್ಮ್ ಮಾಡಿದ್ವಿ, ಅದರಲ್ಲಿ ನಾವ್ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದ್ ಥಾಟ್ ಅಲ್ಲಿ. ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಲ್ವಾ ಸರ್, ಬಾಯ್ಲರ್ ಇದ್ದ ಕೆಲವೊಂದೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಹಂಗಾಗಿ ಪ್ಯೂರ್ ನ್ಯಾಚುರಲ್ ಆಗಿ ಸಾಕ್ಬೇಕು ಅಂತ ಸರ್ಚ್ ಮಾಡ್ತಿದ್ವಿ. ಬಹಳ ಕಡೆ ಸರ್ಚ್ ಮಾಡಿದ್ವಿ, ಬಹಳ ಕಡೆ ಹೋಗಿದ್ವಿ. ಪ್ಯೂರ್ ನಾಟಿನೇ ಇದು ಮಾಡ್ಬೇಕು ಅನ್ನೋ ಒಂದ್ ಥಾಟ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಕೆಲವೊಂದೆಲ್ಲ ನೋಡಿದ್ವಿ. ನೋಡಿದ್ಮೇಲೆ ಯೂಟ್ಯೂಬ್ ಅಲ್ಲಿ ಮೈಸೂರ್ ನಾಟಿ ಅಂತ ಹೇಳ್ಬಿಟ್ಟು ಬಂತು ಕೆಲವೊಂದು ಸಾಗರ್ ಸಾರ್ದು. ಸರಿ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ನನಗೆ ಸಾರುನು ಇಲ್ಲಿವರೆಗೂ ನಾನು ಮಾತಾಡ್ಲಿಲ್ಲ, ಬಟ್ ಮೇಡಮ್ ಅವ್ರ ಮಿಸ್ಸಸ್ ಫೋನ್ ಎತ್ತಿದ್ರು, ಅವ್ರು ಕೆಲವೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ರು. ಸರಿ, ಅವರು ಇನ್ಫಾರ್ಮೇಶನ್ ಕೊಟ್ಟಿದಾಗ ನನಗೆ ಚೆನ್ನಾಗ್ ಅನಿಸ್ತು. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಒಂದ್ 500 ಬ್ಯಾಚ್ ತಗೊಂಬಂದಿದ್ವಿ.
ನೋಡೋಣ ಹೆಂಗಿರ್ತಾವ ಇದು, ಜನಗಳಿಗೆ ಹೆಲ್ಪ್ ಆಗ್ಬೇಕು, ನಮಗೂ ಹೆಲ್ಪ್ ಆಗ್ಬೇಕು ಅನ್ನೋ ಒಂದು ಥಾಟ್ ಅಲ್ಲಿ ತಗೊಂಬಂದ್ವಿ. ಬಟ್ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಇದ್ರ ಬಗ್ಗೆ ನನಗೆ ಏನ್ ಐಡಿಯಾ ಇಲ್ಲ. ಬಟ್ ಮೇಡಮ್ ನನಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ರು. ಅದಾದ್ಮೇಲೆ ನಮಗೆ ಮರಿ ಬಂದ್ಮೇಲೆ ಒನ್ ಡೇ ಚಿಕ್ಸ್ ತರಿಸಿದ್ವಿ. ತಗೊಂಬಂದ್ಮೇಲೆ ನನಗೆ ಆಫೀಸ್ಲಿದ್ದ ಕಾಲ್ ಬಂತು. ಅವ್ರ ಆಫೀಸ್ಲಿದ್ದ ಕಾಲ್ ಬಂದ್ಮೇಲೆ ಅವರೆಲ್ಲ ಇನ್ಫಾರ್ಮೇಶನ್ ಕೊಟ್ರು, ಈ ತರ ಮಾಡ್ಬೇಕು ಮೇಡಮ್, ಈ ತರ ಮಾಡ್ಬೇಕು ಅಂತ. ವ್ಯಾಕ್ಸಿನೇಷನ್ ಎಲ್ಲ ಹೇಳ್ಕೊಟ್ರು. ಆಯ್ತು ಅಂತ ವ್ಯಾಕ್ಸಿನೇಷನ್ ಅವ್ರು ಹೆಂಗ್ ಹೆಂಗ್ ಹೇಳ್ತಾರೆ ಅದನ್ನ ಫಾಲೋ ಮಾಡಿದ್ವಿ. ಒಂದ್ ಬ್ಯಾಚ್ ಎರಡ್ ಬ್ಯಾಚ್ ಆ ತರ ಫಾಲೋ ಮಾಡಿದ್ವಿ. ಅದಾದ್ಮೇಲೆ ಇವಾಗ ನೀವು ನೋಡ್ತಾ ಇದೀರಲ್ವಾ, ಆಲ್ಮೋಸ್ಟ್ ಇದು 8ನೇ ಬ್ಯಾಚ್ 9ನೇ ಬ್ಯಾಚ್ ಇರ್ಬೇಕು. ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ 45 ಡೇಸ್ 50 ಡೇಸ್ಗೆ ಒಂದ್ ಬ್ಯಾಚ್ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಸೇಲ್ ಆಗೋ ಸೇಲ್ ಆಗ್ತವೆ, ಬೆಳೆಯೋ ಬೆಳೀತಾ ಇರ್ತಾವ. ಇನ್ನು ಒಂದ್ ದಿನದ ಚಿಕ್ಸುನು ಇದಾವೆ ಒಳಗಡೆ, ಅದನ್ನು ನಿಮಗ್ ತೋರಿಸ್ತಾರ ಸಾರು. ಆ ತರ ಬ್ಯಾಚ್ ನಡೀತಾನೆ ಇದೆ ಸರ್.
ಓಕೆ, ಈಗ ನಾವು ಹಳ್ಳಿಲಿ ಇರ್ತೀವಿ, ಒಂದು koli sakanike ಮಾಡ್ಕೊಂಡು ಒಂದು ಆದಾಯನ ಸೃಷ್ಟಿ ಮಾಡ್ಕೋಬೋದಾ ಮೇಡಮ್?
100% ಸರ್. ಯಾಕಂದ್ರೆ ನೀವು ಬೆಂಗಳೂರು ಜಾಬ್ಗೆ ಹೋಗ್ತೀರಾ, 25ರಿಂದ 30,000 ರೂಪಾಯಿ ಬರುತ್ತೆ. ಅಲ್ಲಿ ರೆಂಟು, ಅಲ್ಲಿ ಖರ್ಚು ಎಲ್ಲ ತೆಗೆದ್ರೆ ನಿಮಗ್ ಮನೆಗೆ 1 ರೂಪಾಯಿ ಕಳ್ಸಕ್ ಆಗಲ್ಲ. ಬಟ್ ನಾವು ನಮ್ಮನೆ ಹತ್ರನೇ ಪ್ಲೇಸ್ ಅಂತೂ ಇದ್ದೇ ಇರುತ್ತೆ ಸ್ವಲ್ಪ, ಆ ಪ್ಲೇಸ್ ಅಲ್ಲಿ ನೀವು ಚಿಕ್ಕದಾಗಿನೂ ಸ್ಟಾರ್ಟ್ ಮಾಡ್ಬೋದು. ಯಾಕಂದ್ರೆ ಇವತ್ತು ಮನೇಲಿ ಇದ್ಕೊಂಡು ಹೆಣ್ಮಕ್ಳು ಎಷ್ಟೊಂದ್ ಮಾಡ್ತಾ ಇದಾರ, ಅದ್ರಲ್ಲಿ ಬೆಸ್ಟ್ ಇದು ಅಂತ ಹೇಳ್ತೀನಿ. ಯಾಕಂದ್ರೆ ಪ್ರತಿಯೊಬ್ರು ಇವತ್ತು ನಾನ್ ವೆಜ್ ತಿನ್ನೋದಂತೂ ಗೊತ್ತೇ ಇದೆ, ಪ್ರತಿಯೊಬ್ಬರಿಗೂ ಅದು ತಿನ್ನೋ ಅಭ್ಯಾಸನೂ ಇದೆ. ಬಾಯ್ಲರ್ ಯಾವ್ಯಾವ್ದೋ ಹೋಗ್ತಾ ಇದೆ ಅಂತ ಅದು ಪ್ಯೂರ್ ನ್ಯಾಚುರಲ್ ಆಗಿ ನಾವು ಕೊಟ್ರೆ ಯಾಕೆ ಆಗಲ್ಲ? ನೀವು ಒಂದು 100 ಲಿದ್ದ ಸ್ಟಾರ್ಟ್ ಮಾಡಿದ್ರು ಈಸಿಯಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಒಂದ್ 15-20 ಸಾವಿರ ರೂಪಾಯಿ ಅಂತೂ ಈಸಿಯಾಗಿ ದುಡಿಬಹುದು, ಏನು ಖರ್ಚಿಲ್ಲ ಹಂಗ. ನಮ್ ಖರ್ಚೆಲ್ಲ ತೆಗೆದು ಅಷ್ಟಂತೂ ಬರುತ್ತೆ, ಇದು ಕನ್ಫರ್ಮ್. ಅದು ಬಿಟ್ಟು ಲಕ್ಷಾನುಗಟ್ಲೆ ಅಂತೂ ನನ್ಗೆ ಗೊತ್ತಿಲ್ಲ, ಬಟ್ ನಾನ್ ಸ್ಟಾರ್ಟಿಂಗ್ ಅಂತೂ ಇಷ್ಟಂತೂ ಹೇಳ್ತೀನಿ, ಚೆನ್ನಾಗಾಗುತ್ತೆ.
ಓಕೆ ಮೇಡಮ್, ನೀವು ಮೊಟ್ಟೆನ ಸೇಲ್ ಮಾಡ್ತಾ ಇದ್ದೀರಾ?
100% ಸರ್. ಸರ್ ನಮ್ದು 3 ಬ್ಯಾಚ್ ಇರುತ್ತೆ ಯಾವಾಗ್ಲೂ. ಒಂದು ತಿಂಗಳದ ಮರಿ ಒಳಗಡೆ ಇರುತ್ತೆ, ಇನ್ನೊಂದು 3 ತಿಂಗಳದ ಇರುತ್ತೆ, ಇನ್ನೊಂದು 5 ತಿಂಗಳದ ಇರುತ್ತೆ. 5 ತಿಂಗಳ ಬ್ಯಾಚ್ ಯಾವಾಗ ಬರುತ್ತೋ ಅವಾಗ ನಾವು ಸೇಲ್ ಮಾಡೋ ಸ್ಟಾರ್ಟ್ ಮಾಡ್ತೀವಿ. ಬಟ್ ನಮ್ಗೆ ಇಲ್ಲಿ ಗಾಳಮ್ಮ ಗುಡಿ ಇರೋದ್ರಿಂದ ಜಾಸ್ತಿ ಹುಂಜ ಹೋಗ್ತಾವ. ನಾವ್ ಸ್ಟಾರ್ಟಿಂಗ್ ಗೊತ್ತಿಲ್ಲ, ಬಟ್ ಜಾಸ್ತಿ ಹುಂಜ ಹೋಗಿರೋದ್ರಿಂದ ಆಟೆ ಹಂಗೆ ಇದ್ವು. ಬಟ್ ಇದರ್ಲಿದ್ದ ನನಗೆ ಏನ್ ಹೆಲ್ಪ್ ಆಗುತ್ತೆ ಅನ್ಕೊಂಡೆ. ಬಟ್ ಮೇಡಮ್ ಹೇಳಿದ್ರು, ಇಲ್ಲ ಮೇಡಮ್ ಮೊಟ್ಟೆ 5 ತಿಂಗಳು ಆಯ್ತಂದ್ರೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ, ನೀವು ಅದ್ರ ಬಗ್ಗೆ ಟೆನ್ಷನ್ ಬೇಡ ಅಂತ. ಅಲ್ಲಿದ್ದ ನಾವು ಏನ್ ಯಾಟೆ ಇರ್ತಾವ, ಮೊಟ್ಟೆ ಆಗ್ತಾವ, ನಮ್ ಫಾರ್ಮ್ ಹತ್ರನೇ ಬಂದು 15 ರೂಪಾಯಿ ತಗೊಂಡ್ ಹೋಗ್ತಾರೆ. ಆರಾಮ್ಸೆ ಏನಿಲ್ಲ ಅಂದ್ರೆ ಒಂದ್ 100-200 ಕೋಳಿ ನಾವ್ ಯಾಟೆ ಇಟ್ಕೊಂಡ್ಬಿಟ್ರೆ ಅದ್ರಲ್ಲಿದ್ದ ನಮ್ಗೆ ಆದಾಯ ಏನಿಲ್ಲ ಅಂದ್ರೆ ದಿನ ದಿನ 1000 ಮೇಲೆ ಬರುತ್ತೆ.
ಈಗ ಅಲ್ಲಿ ಗಾಳಂಬುಡಿ ಇದೆ ಅಂತ ಹೇಳಿದ್ರಿ ಮೇಡಮ್, ಅಂದ್ರೆ ವಾರದಲ್ಲಿ ಯಾವ್ಯಾವ ವಾರ ಬಂದು ತಗೊಂಡು ಹೋಗ್ತಾರೆ?
ಸರ್ ಮಂಗಳವಾರ ಅಂತೂ ನೀವು ಬೆಳಗ್ಗೆ ಬಂದ್ರೆ ಫುಲ್ ಲೈನ್ ಇರ್ತಾರೆ. ಯಾಕಂದ್ರೆ ಗುಡಿಗೆ ಆಲ್ರೆಡಿ ಸ್ಟಾರ್ಟಿಂಗ್ ನಾವು 9ನೇ ಬ್ಯಾಚ್ ಇದೆ ಸರ್ ಇದು.
ಸ್ಟಾರ್ಟಿಂಗ್ ಇದ್ದ ಒಂದು ಬ್ಯಾಚ್ ಎರಡು ಬ್ಯಾಚ್ ಸ್ವಲ್ಪ ಹೇಳ್ಕೊಂತ ಬಂದ್ವಿ. ಇನ್ನೊಂದ್ ಆದ್ಮೇಲೆ ಅಲ್ಲಿ ಬೋರ್ಡ್ ಹಾಕಿದ್ವಿ, ಅಲ್ಲಿದ್ದ ಜನ ಬರೋಕ್ ಶುರು ಮಾಡಿದ್ರು. ಮಂಗಳವಾರ, ಶುಕ್ರವಾರ, ಆಯ್ತವಾರ ಈ 3 ದಿನ ಮಾತ್ರ ನಾವು ಫಾರ್ಮ್ ಹತ್ರ ಜಾಸ್ತಿ ಇರೋದು. ಮಿಕ್ಕಿ ಟೈಮ್ ನಲ್ಲಿ ಅದ್ರ ಪಾಡಿಗೆ ಅದಿರ್ತಾವ, ಒಬ್ರಿಬ್ರು ಬರ್ತಾ ಇರ್ತಾರ, ತಗೊಂಡ್ ಹೋಗ್ತಾರ. ಅದನ್ ಬಿಟ್ಟು ನಮ್ಗೆ ಶನಿವಾರ ನೈಟ್ ಚೆನ್ನಾಗ್ ಬರ್ತಾರ. ಯಾಕೆ ಅಂದ್ರೆ ಈ ಚಿಕನ್ ಶಾಪ್ಸ್ ಅವರೆಲ್ಲ ಇದಾರೆ ಹೊಸಪೇಟೆಯಲ್ಲಿ, ಅವರೆಲ್ಲ ಶನಿವಾರ ಬಂದ್ಬಿಟ್ಟು ನೈಟ್ ತಗೊಂಡ್ ಹೋಗ್ತಾರ. ಸಂಡೇ ಸೇಲ್ಗೆ ರಿಟೇಲ್ ಚೆನ್ನಾಗಾಗುತ್ತೆ, ಹೋಲ್ಸೇಲ್ ಬ್ಯಾಚ್ ಬ್ಯಾಚ್ ಹೋಗ್ಬಿಡ್ತಾವ, ಚೆನ್ನಾಗ.
ನಿಮ್ಗೆ ಫಸ್ಟ್ ಬ್ಯಾಚ್ ಇಂದಾನೆ ಮಾರ್ಕೆಟಿಂಗ್ ಎಲ್ಲ ಗ್ರಿಪ್ ಸಿಕ್ಕಿತಾ ಇಲ್ಲ ಯಾವ ತರ ಮೇಡಮ್?
ಇಲ್ಲ ಸರ್, ಫಸ್ಟ್ ಬ್ಯಾಚ್ ಸಿಕ್ಕಿಲ್ಲ. ಫಸ್ಟ್ ಬ್ಯಾಚ್ ಗೆ ನಾವು ಕೆಲವೊಂದು ಚಿಕನ್ ಶಾಪ್ ಅವರೆಲ್ಲ ಪರಿಚಯ ಇರೋದ್ರಿಂದ ಅವ್ರ ಹತ್ರ ಹೋಗಿದ್ವಿ. ಕೆಲವೊಂದೆಲ್ಲ ಸ್ಯಾಂಪಲ್ ನೋಡಿ, ಈ ತರ ಬಂದ್ ನೋಡಿ ನೀವು ಫಾರ್ಮ್ ಹತ್ರ ಈ ತರ ಬೆಳೆಸ್ತಾ ಇದೀವಿ ಅಂತ ಕೆಲವೊಬ್ಬರು ಬಂದ್ರು. ಕೆಲವ್ರು ಬಂದು ನೋಡಿದ್ರು, ಸರಿ ಸ್ವಲ್ಪ ಸ್ವಲ್ಪ ತಗೊಂಡು ಒಂದ್ 10-20 ತಗೊಂಡ್ ಹೋಗ್ತಿದ್ರು. ಇವಾಗ ಹಾವೇರಿಲಿದ್ದಾನು ಬಂದು, ಅದು ಲಿಂಕ್ ಹೆಂಗೋಯ್ತೋ ಗೊತ್ತಿಲ್ಲ, ಹಾವೇರಿಲಿದ್ದಾನು ಬಂದು ಇಲ್ಲಿದ್ದ ತಗೊಂಡ್ ಹೋಗ್ತಾರ.
ಓಕೆ ಮೇಡಮ್, ಈಗ ಸಾಮಾನ್ಯವಾಗಿ koli sakanike ಯಲ್ಲಿ ರೋಗ ಬಂದು ಬಹಳಷ್ಟು ಮರಿ ಸತ್ತೋಗ್ಬಿಡ್ತವೆ ಅಂತ ಭಯ ಪಡೋದು ಜಾಸ್ತಿ ಮೇಡಮ್. ನೀವೀಗ 9 ಬ್ಯಾಚ್ ಮಾಡ್ತಾ ಇದ್ರಿ, 9ನೇ ಬ್ಯಾಚ್.
ಹೌದು ಹೌದು
ನಿಮ್ಮಲ್ಲಿ ಏನಾದ್ರು ಒಂದು ರೋಗಗಳು ಬರೋದು ಆ ತರದ ಏನ?
ಸರ್, ಇದು ನ್ಯಾಚುರಲ್ ಆಗಿ ನಾವು ಬೆಳೆಸೋದ್ರಿಂದ ಆ ತರ ರೋಗ ಬರಲ್ಲ. ಇನ್ನೊಂದು ಮೊನ್ನೆ ಇತ್ತೀಚೆಗೆ ಯಾವ್ದೋ ಒಂದು ಪ್ರಾಬ್ಲಮ್ ಆಗಿತ್ತಲ್ವಾ, ಬರ್ಡ್ ಫ್ಲೂ ಏನೋ ಬಂದಿತ್ತು. ಬಂದಾಗ್ಲೂ ಬಹಳ ಜನ ಹೇಳಿದ್ರು ಕೇರ್ಫುಲ್ ಆಗಿರ್ರಿ ಅಂತ. ಬಟ್ ನಿಜವಾಗ್ಲೂ ಹೇಳ್ತೀನಿ, ನಾನು ಸ್ಪ್ರೇಯಿಂಗ್ ಒಂದು ಮಾಡಿಸ್ತಿದ್ದೆ. ಆ ಟೈಮ್ ನಲ್ಲಿ ಹೊರಗಡೆ ಯಾರನ್ನೂ ನಾನು ಒಳಗಡೆ ಫಾರ್ಮ್ ಒಳಗಡೆ ಬಿಡ್ಬೇಡ್ರ ಅಂತ ಹೇಳ್ಬಿಟ್ಟಿದ್ದೆ. ಬಿಡಕ್ ಯಾರನ್ನೂ ಬಿಡ್ತಾ ಇರ್ಲಿಲ್ಲ. ಒಂದ್ ವೇಳೆ ಯಾರಾದ್ರೂ ಬಂದ್ರುನು ಅವ್ರು ಕೆಲವೊಂದೆಲ್ಲ ಸ್ಯಾನಿಟೈಸರ್ಸ್ ಎಲ್ಲ ಇದ್ವು, ಅದೆಲ್ಲ ಮಾಡ್ಸಿ ಒಳಗ್ ಕರ್ಕೊಂತಿದ್ವಿ. ಆ ತರ ಮಾಡಿದ್ವಿ ಸರ್. ವ್ಯಾಕ್ಸಿನ್ ಈ ಕೋಳಿಗಳಿಗೆ ಜಸ್ಟ್ ವ್ಯಾಕ್ಸಿನ್ ಕರೆಕ್ಟ್ ಆಗಿ ಕೊಟ್ಬಿಟ್ರೆ ಯಾವ ರೋಗನೂ ಬರಲ್ಲ. ನಾವು ತಿಂಗಳಿಗೊಂದ್ಸಲ ಸ್ಪ್ರೇಯಿಂಗ್ ಮಾಡಿಸ್ಬೇಕು ಟೋಟಲ್ ಎಲ್ಲ, ಯಾಕಂದ್ರೆ ಬೇರೆ ಬೇರೆ ಏನಾನ ಅಟ್ಯಾಕ್ ಆಗ್ದಂಗಿರೋಕೆ ಆ ತರ ಮಾಡ್ಕೊಂಡ್ಬಿಟ್ರೆ ಆಯ್ತು. ಇನ್ನೊಂದೇನಪ್ಪಾ ಅಂದ್ರೆ ನಾವು ಹಾಕೋ ಫುಡ್ ನ್ಯಾಚುರಲ್ ಆಗಿರುತ್ತಲ್ವಾ, ನಮ್ದೇ ಎಮ್ಮೆ ಇರೋದ್ಲಿದ್ದ ಆ ಕೋಳಿದು ಇದೆಲ್ಲ ಗೊಬ್ಬರ ಎಲ್ಲ ಇರುತ್ತಲ್ಲ, ಅದನ್ನ ಕೆದರಿ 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 ತಿಂತಾವಲ್ಲ, ಚೆನ್ನಾಗಿರುತ್ತೆ. ಅದ್ರ ಜೊತೆ ನಾವು ಫುಡ್ ಕೊಡೋದನ್ನು ಅಷ್ಟೇ, ಈ ಕಾಳುಗಳೆಲ್ಲ ಇರ್ತಾವಲ್ವಾ, ಅದನ್ನೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾ
ಮೊಕ್ಕೆಜೋಳ ಆಗಿರ್ಲಿ, ಸಜ್ಜೆ, ರಾಗಿ, ಎಲ್ಲಾ ಕಾಳು ಮಿಕ್ಸ್ ಕೊಡ್ತೀವಿ. ನಿಮ್ಗೆ ತೋರಿಸ್ತೀನಿ ಸರ್, ಅದು ನ್ಯಾಚುರಲ್ ಆಗಿ ನಾವ್ ಯಾವ ತರ ಕೊಡ್ತೀವಿ ಅಂತ. ಅದನ್ನ ಬೆಳಗ್ಗೆ ಟೈಮ್, ರಾತ್ರಿ ಟೈಮ್ ನೆನೆ ಇಟ್ಬಿಡ್ತಾರ, ಬೆಳಗ್ಗೆ ಹೊರಗಡೆ ಹಾಕ್ಬಿಡ್ತಾರ, ಅವನ್ ತಿಂತಾವ. ರಾತ್ರಿ ಫೀಡರ್ಸ್ ಡ್ರಿಂಕರ್ಸ್ ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿಟ್ಟಿರ್ತೀವಿ, ಅವನ್ ತಿಂತಾವ ಅಷ್ಟೇ. ಅದನ್ ಬಿಟ್ಟೇನಿಲ್ಲ. ನೀರ್ ಇಡ್ತೀವಿ. ಮೆಡಿಸನ್ ಗಿಡ್ಸನ್ ನಮ್ಗೆ ಯಾವ್ದು ಅವ್ರು ಹೇಳೂ ಇಲ್ಲ, ನಾವ್ ಮಾಡ್ಲೂ ಇಲ್ಲ. ವ್ಯಾಕ್ಸಿನ್ ಮಾತ್ರ ಕರೆಕ್ಟ್ ಆಗಿ ಹಾಕ್ತಿವಿ. ಅದ್ರ ಜೊತೆ 40 ಡೇಸ್ 50 ಡೇಸ್ ಒಂದ್ಸಲ ಕ್ಯಾಲ್ಸಿಯಂ ಒಂದಿರುತ್ತೆ ಅಷ್ಟೇ. ಅಷ್ಟು ಬಿಟ್ಟು ನಾನು ಯಾವ್ದು ಕೊಟ್ಟಿಲ್ಲ, ಯಾವ್ದು ಪ್ರಾಬ್ಲಮ್ ಬಂದಿಲ್ಲ.
ಓಕೆ ಮೇಡಮ್, ಈಗ ನೀವು ಇಲ್ಲಿ ಹೊರಗಡೆ ಇದೀರಿ ಊರ್ ಬಿಟ್ಟು, ಇದೆಲ್ಲ ತೋಟಗಾರಿಕೆ ಮಾಡುವಂತ ಏರಿಯಾ.
ಹೌದು ಹೌದು
ಇಲ್ಲಿ ನಿಮ್ಗೆ ಹಾವು ಅಥವಾ ಮುಂಗ್ಸಿ ಆ ಥರದ್ದೇನು ಕಾಟ ಬರಲ್ಲ?
ಸರ್, ಹೇಳ್ತಿದ್ರು ಮುಂಗೀಸ್ ಅವೆಲ್ಲ ಬರ್ತಾವಂತ, ಬಟ್ ದೇವ್ರ ದಯಲಿದ್ದ ಎಲ್ಲಿವರೆಗಂತೂ ಆತರ ಇಲ್ಲ. ಹಾವು ಒಂದ್ ಇದೆ ಅಂತೆ, ಅದನ್ನು ನಮ್ ಕಾಂಪೌಂಡ್ ಅಲ್ಲಿ ತಿರುಗ್ತಾ ಇರುತ್ತೆ, ಬಟ್ ನಮಗೂ ಯಾವಾಗ್ಲೂ ಕಾಣಿಸಿಲ್ಲ. ಬಟ್ ಇಲ್ಲಿ ಹಾವಿದೆ ಅಂದ್ರೆ ನಮ್ಗೆ ಆತರ ಏನು ಪ್ರಾಬ್ಲಮ್ ಅಂತ ಇಲ್ಲಿವರೆಗೂ ಆಗಿಲ್ಲ ಸರ್.
ಓಕೆ ಮೇಡಮ್, ಈಗ
ಇದ್ದೇ ಇರ್ತಾವಲ್ಲ ಸರ್, ಅದ್ರ ಪ್ಲೇಸ್ ನಾವು ಬಂದಿದೀವಿ ಅಂದ್ಮೇಲೆ ಇದ್ದೇ ಇರ್ತಾವ.
ಓಕೆ ಮೇಡಮ್, ಈಗ August backyard chicken private limited company ಅವ್ರು ಏನಿದಾರಲ್ಲ, ನೀವು ಹೊಸದಾಗಿ koli sakanike ಮಾಡ್ಬೇಕಾದ್ರೆ ಸಪೋರ್ಟ್ ಯಾವ ತರ ಇತ್ತು ಮೇಡಮ್?
ಸರ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಾಗರ್ ಸರ್ ಜೊತೆ ನಾನು ಇಲ್ಲಿವರೆಗೂ ಮಾತಾಡಿಲ್ಲ. ಅದರ ಮ್ಯಾನೇಜ್ಮೆಂಟ್ ಅವರಂತೆ, ಅವರೇ ಓನರು. ಬಟ್ ನಾನು ಇಲ್ಲಿವರೆಗೂ ಮಾತಾಡಿಲ್ಲ. ನಾನು ಅವ್ರ ಮಿಸ್ಸಸ್ ಜೊತೆ ಮಾತಾಡಿದೆ. ನನಗೆ ಸ್ಟಾರ್ಟಿಂಗ್ ಅಲ್ಲಿ ಇವತ್ತಿನವರೆಗೂ 9ನೇ ಬ್ಯಾಚ್ ಬಂದ್ರು ಮೇಡಮ್ ಅವರೇ ಕಾಂಟ್ಯಾಕ್ಟ್ ನಲ್ಲಿ ಇದ್ದಾರೆ. ಅದರ ಜೊತೆ ಆಫೀಸ್ ಸ್ಟಾಫ್ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ. ನಾವ್ ಏನೇ ಪ್ರಾಬ್ಲಮ್ ಬಂದ್ರು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ. ನಾನು ಮೊನ್ನೆ ಬರ್ಡ್ ಫ್ಲೂ ಬಂದಾಗ ಆಫೀಸ್ ಅವ್ರು ಕಾಲ್ ಮಾಡಿದೆ, ಸರ್ ಎಲ್ರು ಈ ತರ ಹೇಳ್ತಾ ಇದಾರ, ಏನನ್ನ ಆದ್ರೆ ಏನ್ ರೆಸ್ಪಾನ್ಸ್ ಮೇಡಮ್, ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ನಮ್ ಕೋಳಿಗಳಿಗೆ ಆತರ ಆಗಲ್ಲ, ಯಾಕಂದ್ರೆ ನಮ್ದು ನ್ಯಾಚುರಲ್ ಆಗಿ ನೀವು ಸಾಕ್ತಾ ಇದ್ದೀರಾ, ಅದ್ರ ಜೊತೆ ಈ ಕೋಳಿಗೆ ನಾಟಿ ಇದಕ್ಕೆ ಬರಲ್ಲ ಪ್ರಾಬ್ಲಮ್. ಒಂದ್ ವೇಳೆ ಆತರ ಏನಾದ್ರು ಪ್ರಾಬ್ಲಮ್ ಬರುತ್ತೆ ಅಂತ ನಿಮ್ಗೆ ಡೌಟ್ ಇದ್ರೆ ಕೆಲವೊಂದು ಹೇಳ್ತೀನಿ, ಅದನ್ನ ರೆಡಿ ಮಾಡ್ಕೊಳ್ರಿ ಅಂದ್ರು. ಅದಕ್ಕೆಲ್ಲ ವ್ಯಾಕ್ಸಿನೇಷನ್ ಹೇಳಿದ್ರು, ಮತ್ತೆ ಅದು ಸ್ಪ್ರೇಯಿಂಗ್ ಎಲ್ಲ ಹೇಳಿದ್ರು. ಆ ಸ್ಪ್ರೇಯಿಂಗ್ ಎಲ್ಲ ಮಾಡಿದ್ವಿ, ಅದು ಬಿಟ್ಟು ಏನಿಲ್ಲ ಸರ್. ಆಫೀಸ್ನವರು ರೆಸ್ಪಾನ್ಸ್ ಸೂಪರ್ ಕೊಡ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನನಗೆ ಕೋಳಿ ಬಗ್ಗೆ ಒಂಚೂರು ಐಡಿಯಾ ಇಲ್ಲ. ಒಂದ್ ಬ್ಯಾಚ್ ಎರಡ್ ಬ್ಯಾಚ್ ಅವ್ರು ಸಜೆಷನ್ ಕೊಟ್ಟಿದ್ರು. ಆಮೇಲೆ ಏನಾದ್ರು ಡೌಟ್ ಬಂದ್ರೆ ನಾವು ಕಾಲ್ ಮಾಡೋದು, ಇಲ್ಲಾಂದ್ರೆ ಅವರೇ ಕಾಲ್ ಮಾಡ್ತಾ ಇರ್ತಾರ. ವ್ಯಾಕ್ಸಿನೇಷನ್ಗೆ 7ನೇ ದಿನ 14, 21 ಅವರೇ ಒಂದಿನ ಮುಂಚೆ ಕಾಲ್ ಮಾಡಿ ನಮ್ಗೆ ಹೇಳ್ತಾರೆ, ನಾಳೆ ವ್ಯಾಕ್ಸಿನೇಷನ್ ಇದೆ ಮರಿಬೇಡ್ರಿ. ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್.
ಮೇಡಮ್, ಈಗ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ koli sakanike ಅಂದ್ರೆ ಅದೊಂದು ATM card ಇದ್ದಂಗೆ, ನಮ್ಗೆ ಯಾವಾಗ ಬೇಕಾದ್ರೂ ದುಡ್ಡು ಮಾಡ್ಕೋಬೇಕು ಅಂತ ಹೇಳ್ತಾರೆ, ಅದು ನಿಜಾನಾ ಮೇಡಮ್?
ಹೌದು, 100% ಸರ್. ಯಾಕಂದ್ರೆ ನೋಡಿ, ಇದು ಸೆಕೆಂಡ್ ಬ್ಯಾಚ್ ಇವಾಗ ರೆಡಿ ಆಗ್ತಾ ಇರೋದು.
ಹಾಂ
ಏನು 2.5-3 ತಿಂಗಳಾಗಿದೆ.
ಹಾಂ ಮೇಡಮ್.
ಆಲ್ರೆಡಿ ಒಳಗಡೆ ಚಿಕ್ಕವಿದಾವೆ, ಅದು ಒಂದ್ ವಾರ ಆಗಿದೆ. ಈ ಕಡೆ ಒಂದ್ ಬ್ಯಾಚ್ ಇದೆ ನೋಡ್ರಿ, ಇವಾಗ ಸೇಲಿಂಗ್. ಇದು ಒಳಗಡೆ ಇನ್ನೊಂದು 300-400 ಕೋಳಿ ಇದಾವೆ. ಒಂದ್ ಕಡೆ ಅವು ತತ್ತಿ ಕೊಡ್ತಾವ, ಒಂದ್ ಕಡೆ ಚಿಕನ್ ಸೇಲ್ ಆಗ್ತಾವ. ನಿಮಗೆ ಎರಡು ರೀತಿ ಬರುತ್ತೆ, ತತ್ತಿದು ಎವ್ರಿ ಡೇ ಬರುತ್ತೆ, ಚಿಕನ್ದು ಎವ್ರಿ ಡೇ ಬರುತ್ತೆ. ಹಂಗಾಗಿ ಅವು ಎರಡು ಸೇಲ್ ಆಗೋಷ್ಟಿಗೆ ಇವು ಈ ಬ್ಯಾಚ್ ಬಂದ್ಬಿಡುತ್ತೆ.
ಹಾಂ ಮೇಡಮ್.
ಈ ಬ್ಯಾಚ್ ಬರೋಷ್ಟಿಗೆ ಇದು ಸೇಲ್ ಆಗೋಷ್ಟಿಗೆ ನೆಕ್ಸ್ಟ್ ಬ್ಯಾಚ್ ಮೂರನೇ ಬ್ಯಾಚ್ ಬರುತ್ತೆ.
ಹಾಂ.
ಅದು ಬರೋಷ್ಟಿಗೆ ಸ್ಟೆಪ್ ಬೈ ಸ್ಟೆಪ್ 45 ಡೇಸ್ ಒಂದ್ ಬ್ಯಾಚ್ ಬರ್ತಾ ಇರುತ್ತೆ. ಯಾವಾಗ್ಲೂ ದುಡ್ಡೇ ಅಲ್ವಾ ಸರ್. ಮತ್ತೆ ದಿನ ನಾವು ಮನೆಗ್ ಬಂದ್ ಕೂಡಲೇ ಫಸ್ಟ್ ನೋಡೋದು ಇವತ್ ಕೋಳಿದ ಎಷ್ಟು ಬಂತು, ತತ್ತಿದ ಎಷ್ಟು ಬಂತು, ಇದನ್ನೇ ಲೆಕ್ಕ ನೋಡ್ತೀವಿ. ದಿನಾನು ATM card but ಇರುತ್ತೆ, ಖರ್ಚುನು ಅದೇ ತರ ಇರುತ್ತೆ, ಬಟ್ ಅದಕ್ಕೆ ತಕ್ಕಂತ ದುಡ್ಡುನು ಬರುತ್ತೆ.
ಸೊ ಇಲ್ಲಿರೋದು ಎಷ್ಟು ದಿವಸದ ಮರಿ ಮೇಡಮ್ ಇದು?
ಸರ್ 5 ದಿನದ್ದು ಸರ್. ಎವ್ರಿ ಡೇ ಬೆಳಗ್ಗೆ ಸಾಯಂಕಾಲ ಪೇಪರ್ ಚೇಂಜ್ ಇರುತ್ತೆ.
ಹಾಂ
ಇದಕ್ಕೆಲ್ಲ ಚಿಕ್ಕ ಮರಿಗೆಲ್ಲ ಮಾತ್ರ ನಾವು ಹೊರಗಡೆ ಫೀಡೆ ಹಾಕ್ತಿವಿ, ಯಾಕಂದ್ರೆ ಕೆಲವೊಂದು ಪ್ರೋಟೀನ್ಸ್ ಅವೆಲ್ಲ ಬೇಕಲ್ವಾ, ಹಂಗಾಗಿ ಒಂದ್ 21 ಡೇಸ್ ವರೆಗೂ ಮಾತ್ರ ನಾವ್ ಈ ಫುಡ್ ಹಾಕ್ತಿವಿ.
ಹಾಂ ಹೌದು ಮೇಡಮ್.
ಈ ಮರಿಗೆ ನಾವು ಈ ತರ ಬ್ರೂಡಿಂಗ್ ಅಲ್ಲಿ ಒಂದು 21 ಡೇಸ್ ವರೆಗೂ ಈ ತರ ಬ್ರೂಡಿಂಗ್ ಇರುತ್ತೆ ಸರ್.
ಹಾಂ
ಲೈಟಿಂಗ್ ಅಲ್ಲಿ ಯಾರನ್ನೂ ಒಳಗ್ ಬರಲ್ಲ. ಇಲ್ಲಿ ಏನು ನೋಡ್ಕೊಂತಾರಲ್ವಾ, ಅವ್ರು ಒಂದೇ ಬರ್ತಾರೆ.
ನಾನು
ಬಂದ್ಬಿಡಿ ಸರ್, ನೀವು ಒಳಗ್ ಬಂದ್ಬಿಡಿ, ಒಳಗ್ ಬರ್ಬೋದು ನಿಧಾನ. ಯಾಕಂದ್ರೆ ಇವನ್ನ ಹೊರಗ್ ಬಿಟ್ಟಿರ್ತೇವಲ್ಲ ಸರ್, ಇವಾಗ ದಿನ ಎವ್ರಿ ಡೇ ಸೇಲಿಗೆ ಬರ್ತಾರೆ.
ಹಾಂ ಮೇಡಮ್.
ಸೇಲಿಗೆ ಬಂದಾಗ ನಾವು ಅವ್ರಿಗೆ ಹೊರಗಡೆ ಇಡ್ಕೊಡಕ ಆಗಲ್ಲ, ಅದಕ್ಕೆ ಕೆಲವೊಂದ್ ಮಾತ್ರ ಹಿಂಗ್ ಬಿಟ್ಟಿರ್ತೀವಿ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಇದ್ರಲ್ಲಿ ತತ್ತಿ ಇಡೋವಿದಾವ.
ಹಾಂ ಮೇಡಮ್.
ತತ್ತಿ ಇಡೋವು ಹೊರಗಡೆ ಬಿಟ್ಟಿವಿ ಅಂದ್ರೆ ಎಲ್ಲಂದ್ರೆ ಅಲ್ಲಿ ಇರ್ತಾವ ಟೋಟಲ್, ಅದು ಹುಡುಕೋಕ್ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಇವನ್ನ ಮಾತ್ರ ಒಳಗಡೆ ಇಡ್ತೀವಿ, ಸೇಲ್ ಆಗೋವು ಮಾತ್ರ ಒಳಗಡೆ ಇರುತ್ತೆ. ಮಿಕ್ಕಿದ್ದೆಲ್ಲ ಎಲ್ಲ ಇಲ್ಲಿರುತ್ತೆ.
ಹಾಂ
ಮೊಕ್ಕೆಜೋಳ ಹಾಕ್ತಿವಿ, ರವೆ ತರ ಮಾಡ್ತೀವಿ, ಇದನ್ನ ಮಾಡ್ತೀವಿ.
ಹಾಂ.
ಇದೆಲ್ಲ ಮೊಕ್ಕೆಜೋಳದು.
ಇದು ನೀವೇ ಪ್ರಿಪೇರ್ ಮಾಡೋದಾ ಮೇಡಮ್?
ನಾವೇ ಪ್ರಿಪೇರ್ ಮಾಡ್ಕೊಂತೀವಿ. ಕೆಲವೊಂದು ಕಾಳುಗಳಿದ್ದ ಎಲ್ಲ ಪ್ರಿಪೇರ್. ಇದೆಲ್ಲ ಟೋಟಲ್ ಅದೇ ಫುಡ್ ಇದರಲ್ಲೆಲ್ಲ ಇದಾವೆ.
ಮಿಕ್ಸ್.
ಜೋಳ ಇದೆ, ಮೊಕ್ಕೆಜೋಳ ಇದೆ, ಸಜ್ಜೆ ಇದೆ, ಸನ್ಫ್ಲವರ್ದು, ರಾಗಿ ಇದೆ, ಎಲ್ಲ ತರ ನ್ಯಾಚುರಲ್ ಫುಡ್.
ಹಾಂ ಮೇಡಮ್. ಹಾಂ
ಇದನ್ನ ರಾತ್ರಿ ನೆನೆ ಇಡ್ತೀವಿ, ಬೆಳಗ್ಗೆ ಹೊರಗಡೆ ಹಾಕ್ಬಿಡ್ತೀವಿ sir.
ಹಾಂ. ಇಷ್ಟೊತ್ತು ತಮ್ಮ ಒಂದು ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you sir, thank you, thank you.